ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಸರ್, ನೀವು ಹೇಳಿದ್ರಿ ಮುಂದೆ ನಮ್ಮ ಈ ಏನು ನಾವು ಈಗ ಬಳಸ್ತಾ ಇದ್ದೀವಿ ಕರೆನ್ಸಿ ನೋಟುಗಳು, ಸೊ ಈ ಚಲಾವಣೆ ಹೋಗ್ಬಿಡುತ್ತೆ, ನೆಕ್ಸ್ಟು ಬೇರೆಯೇ ಒಂದು ಚಲಾವಣೆಗೆ ಬರುತ್ತೆ, ನಾಣ್ಯಗಳು ಬರ್ತವೆ.
ಹ್ಞೂ ಹ್ಞೂ ಬರುತ್ತೆ. ಹೌದು.
ಸೊ nidhi ಬಗ್ಗೆ ಹೇಳ್ತಾ ಇದ್ರಿ.
nidhi ಅಂದರೆ ಇವಾಗ ನಾವು ಪ್ರತಿಯೊಬ್ಬರು ಏನು ಅಂದರೆ ಯಾವುದೇ nidhi ಓಪನ್ ಮಾಡಬೇಕಾದ್ರೂ ಒಂದು ಹತ್ತಾರು ಜನ ಹೋಗಿ ಅದನ್ನು ತೆಗಿತೀವಿ.
ಹ್ಞೂ ಹ್ಞೂ
ತೆಗೆದಾಗ ನಮ್ಮ ಮನಸ್ಸಲ್ಲಿ ಕೆಲವು ಭಾವನೆಗಳು ಆ ನಿಮಿಷ ನಿಮಿಷ ಸೆಕೆಂಡ್ ಸೆಕೆಂಡ್ಗೂ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ
ಅದನ್ನು ಮುಟ್ಟಿ ಆ ಭಾವನೆ ಬಂದಿರ್ತದಲ್ಲ, ಆ nidhi ಯಾವುದೂ ಇರೋಲ್ಲ.
ಹ್ಞೂ ಹೌದಾ?
ದೇವರಿಂದ ಇದು ದೇವ್ರದ್ದು, ಇದನ್ನು ನಾವು ಇಲ್ಲೇ ಸೇಫಾಗಿ ಇಡಬೇಕು, ಅದು ಅವ್ರಿಗೆ ಸೇರಿದ್ದು.
ಹ್ಞೂ
ಅವರು ನಮ್ಮ ಬಂದಾಗ ಅವರು ನಮಗೆ ಕೊಡೋದು, ಅವ್ರೇನು ಮಡಿಕೊಳ್ಳಲ್ಲ. ಅವರು ವಿಗ್ರಹವೆಲ್ಲ ನಮಗೆ ಪೂಜೆ ಮಾಡೋಕ್ಕಿರುತ್ತೆ, ನಾವು ಧ್ಯಾನ ಮಾಡೋಕ್ಕಿದೆ, ನಾವು ಅದರಿಂದ ಫಲ ಪಡ್ಕೊಳ್ಳೋಕ್ಕಿದೆ.
ಹ್ಞೂ
ನಾವು ಆಸೆ ಪಟ್ಟು ಮೋಹ ಆಸೆ ನಮ್ಮ ಆಸೆ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅದನ್ನು ಬೇರೆ ಥರದಲ್ಲಿ ನೋಡಿ ಅದನ್ನು ತೆಗೀತು ಅಂದರೆ ಅದು ನೀರು ಪಾಲಾಗುತ್ತೆ,
ಹ್ಞೂ ಅಂದರೆ ಏನು ಮಾಯ ಆಗುತ್ತೆ, ಏನಾಗುತ್ತೆ?
ನೀರು ಕೊಚ್ಕೊಂಡು ಹೋಗುತ್ತೆ.
ಹೌದಾ? ಓಹೋ.
ಅದು ಉಳಿಯೋದೇ ಇಲ್ಲ, ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಯಾರು ಶುದ್ಧವಾಗಿ ಅದನ್ನು ಇದು ಇವ್ರದ್ದೇನೆ ಸ್ವಾಮಿದೆ, ಅವರು ಅದ್ರ ಮುಖಾಂತರ ನನಗೆ ಎಲ್ಲಾದರೂ ಕೊಡ್ತಾನೆ ಪರಮಾತ್ಮ, ಅದನ್ನು ನಾನು ಇದು ಏನಿದೆ ಅದನ್ನು ಹಂಗೆ ಕಾಪಾಡ್ಕೊಂಡು ಅದನ್ನು ಪೂಜೆ ಮಾಡಬೇಕು, ಪೂಜಿಸಬೇಕು ಅಂತ ಅದನ್ನು ಭಾವನೆಯಲ್ಲಿದ್ದರೆ ಅದು ಎಷ್ಟೇ nidhi ಎಷ್ಟೇ ಎಷ್ಟೇ ರಾಶಿಗಟ್ಟಲೆ ಬಿದ್ದಿದ್ರೂ ಅವರು ಆ ಭಾವನೆಯಲ್ಲಿ ಮುಟ್ಟಿರೋದು ಅದು ಖಂಡಿತವಾಗಿ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ನಾವು ನಮ್ಮ ಆಸೆಗೋಸ್ಕರ ಏನೇನೋ ಮೋಹಕ್ಕೋ ಕಾಮಕ್ಕೋ ಅದು ಇವನ್ನೆಲ್ಲ ನೆರವೇರಿಸ್ಕೊಳ್ಳೋಕ್ಕೋಸ್ಕರ ಅದನ್ನು ಮುಟ್ತು ಅಂದರೆ ಅದು ನೀರು ಪಾಲಾಗ್ಬಿಡುತ್ತೆ, ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ
ಇವ್ರ ಕೈ ಸಿಗಲ್ಲ, ಯಾರ ಕೈಗೂ ಸಿಗಲ್ಲ.
ಹ್ಞೂ
ಭಕ್ತಿಯಿಂದ ಯಾರು ಮುಟ್ಟಿರ್ತಾರೆ ಅದು ಮಾತ್ರ ಉಳ್ಕೊಳ್ಳುತ್ತೆ.
ಸೊ ಅವರು ಬಂದು ನಿಧಿಗಳನ್ನ ಅವರೇ ಬಂದು ತೆಗೆದು ಕೊಡ್ತಾರಾ ಇಲ್ಲ ಯಾವ ಥರ ನಿಧಿಗಳು?
ಇದು ಭೂಮಿ ಮೇಲಿರೋದು. ಅದು ತೆಗೆಯೋದು ಇವಾಗ ಮನಸ್ಸ ತೆಗೆಯೋದು, ಇದು ನಾನು ಮನಸ್ಸ ತೆಗೆಯೋದು ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಮೇಲೆ ಏನಿದೆ ಇವಾಗ ಅದನ್ನು. ಆಮೇಲೆ ಒಳಗಡೆ ಇಟ್ಟಿರೋ ನಿಧಿಗಳು ಅದು ದೇವರೇ ಕಾಪಾಡ್ತಾ ಇದ್ದಾರೆ, ಆಂಜನೇಯ ಸ್ವಾಮಿ ಕಾಪಾಡ್ತಾರೆ, ಆದಿಶೇಷ ಕಾಪಾಡ್ತಾರೆ.
ಹ್ಞೂ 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 ಹ್ಞೂ
ಭೂಮಿ ಒತ್ತಿರೋದೇ ಆದಿಶೇಷ, ಅವ್ರ ಬಗ್ಗೆನೂ ಹೇಳಿದ್ದೀನಿ.
ಹ್ಞೂ ಹ್ಞೂ
ಹೋದೆ ಸೊಡೆಯಲ್ಲಿ ನೀರು ತುಂಬೋದಾಗ ಅವರೇ ಬಂದು ನೀರನ್ನು ಖಾಲಿ ಮಾಡಿ ಹೊರ್ಗೆ ಹಾಕೋದು ಅವರೇ, ಆದಿಶೇಷ ಸ್ವಾಮಿ.
ಹ್ಞೂ ಹ್ಞೂ
ಅದರಿಂದ ಆ ನಿಧಿಗಳು ಏನು ಬಚ್ಚಿಟ್ಟಿದ್ದಾರೆ ಅವನ್ನೆಲ್ಲ ಅವರೇ ಬಂದು ತೆಗಿತಾರೆ.
ಹ್ಞೂ
ಅವರು ತೆಗೆದು ಅವರು ನಮಗೆ ಚಲಾವಣೆ ಮಾಡೋಕ್ಕೆ ಕೊಡ್ತಾರೆ ಸತ್ಯಯುಗದಲ್ಲಿ.
ಹ್ಞೂ. ಸೊ ಮಾಮೂಲಿ ಬೆಳ್ಳಿ ಕಾಯಿನ್ಗಳು, ಚಿನ್ನದ ಕಾಯಿನ್ಗಳು, ಈ ಥರ ಕಾಯಿನ್ಗಳು.
ಬೆಳ್ಳಿ ಚಿನ್ನದ coin ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ತಾಮ್ರ, ಚಿನ್ನ, ಬೆಳ್ಳಿ ಅಂದರೆ ಜಾಸ್ತಿ ಚಿನ್ನನೇ ಇರೋದು, ತಾಮ್ರ ಇವೆಲ್ಲ ಬರಲ್ಲ.
ಹ್ಞೂ ಹ್ಞೂ
ಮುಂದೆ ಬರ್ಬೋದು, ಇವರು ಸ್ವಾಮಿ ಹೋದ್ಮೇಲೆ ಬರುತ್ತೆ.
ಹ್ಞೂ
ಇವೆಲ್ಲ ಚಿನ್ನದ ಕಾಯಿನೇ ಬರುತ್ತೆ.
ಹ್ಞೂ ಹ್ಞೂ
ಅವೆಲ್ಲ ಚಿನ್ನದಲ್ಲೇ ಮಾಡಿರೋ ಅಂಥ coin.
ಹ್ಞೂ
ಇವಾಗಲೂ ಸತ್ಯಯುಗದ್ದು ಹಂಗೆ ಇದೆ ಸರ್, ಯಾರೂ ಮುಟ್ಟೋಕ್ಕಾಗಲ್ಲ. ಅದು ಸತ್ಯಯುಗಕ್ಕೆ ಬಳಕೆ ಆಗಬೇಕು.
ಹ್ಞೂ
ಯಾಕೆಂದರೆ ನನಗೆ ಯಾವಾಗ ಗೋಚರ ಆಯಿತು ಅಂದರೆ, ನಮ್ಮ ಮನೆಯಲ್ಲಿ ದೇವಸ್ಥಾನದ ಒಳಗಡೆ ಇಟ್ಟಿರೋದು ಅದು.
ಹ್ಞೂ ಹ್ಞೂ.
ಈಗ ಮನೆ ಇದೆ, ಮುಚ್ಚೋಗಿ ಮನೆ ಆಗಿದೆ.
ಹೌದು. ಹ್ಞೂ
ಕಾಲಕ್ಕೆ ಕಾಲಕ್ಕೆ ಪ್ರಳಯ ಆದಾಗ ಅದು ಒಳಗಡೆ ಸೇರಿಕೊಳ್ಳುತ್ತೆ ಸತ್ಯಯುಗದ್ದೆಲ್ಲ.
ಹ್ಞೂ
ಮೇಲ್ಗಡೆ ಈ ದ್ವಾಪರಯುಗದ್ದು ಕೆಲವು ರೀತಿ ಬೇರೆ ಚೇಂಜ್, ಆಕೃತಿ ಎಲ್ಲ ಚೇಂಜ್ ಆಗಿ ಮುಚ್ಚೋಗಿರುತ್ತೆ, ಅದು ಬರುತ್ತೆ.
ಹ್ಞೂ
ಪುನಃ ಈ ದ್ವಾಪರಯುಗ ಬಂದಾಗ ಕೃತಯುಗ, ದ್ವಾಪರಯುಗ, ಕಾಲಕ್ಕೆ ಕಾಲಕ್ಕೆ ಪ್ರಳಯ ಇರ್ತದಲ್ಲ ಮಧ್ಯ ಮಧ್ಯೆ, ಅದು ಮುಚ್ಚೋಗಿ ಅದು ಹಂಗೆ ಇರ್ತದೆ bandara.
ಹ್ಞೂ ಹ್ಞೂ
ಅವೆಲ್ಲ ಓಪನ್ ಆಗೋದು ಸತ್ಯಯುಗ ಬಂದಾಗಲಿ. ಇವಾಗ ಅದು ನಡೀತಾ ಇದೆ.
ಹ್ಞೂ ಹ್ಞೂ. ಕೆಲವು ಕಡೆ ಈಗ ಈ ಪೂರಿ ಜಗನ್ನಾಥ ಟೆಂಪಲ್ಲು ಇತ್ತೀಚೆಗೆ ನಾವು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಿ.
ಹ್ಞೂ
ಅಲ್ಲಿ bandara ಏನಿದೆ ಅದನ್ನು ಓಪನ್ ಮಾಡೋಕ್ಕೆ ಕೈ ಇಟ್ಟಿದ್ದರು, ತೆಗಿತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಓಪನ್ ಮಾಡಿದ್ದಾರೆ.
ಸೊ ಇದು ಯಾವ ಥರ?
ಅದೇ ಹೇಳಿದ್ನಲ್ಲ ಸರ್, ಅದು ಯಾವ ಭಾವನೆಯಿಂದ ಮುಟ್ಟಿರ್ತಾರೆ ಅವರು.
ಹ್ಞೂ
ಅಲ್ಲಿ ಹೋಗಿದ್ದವರಲ್ಲಿ ಒಳ್ಳೆ ಭಾವನೆ ಇದ್ದು ದೇವ್ರ ಕಡೆ ಆತ್ಮ ಸತ್ಯ ಇದು, ಇದನ್ನು ಮುಟ್ಟಬಾರ್ದು, ಇದು ಸ್ವಾಮಿದು, ಇದನ್ನು ನಾವು ಪೂಜೆ ಮಾಡಬೇಕು ಹೊರತು ಅದನ್ನು ನಾವು ಉಪಯೋಗಿಸ್ಬಾರ್ದು ಅನ್ನೋ ಭಾವನೆಯಲ್ಲಿ ಯಾರು ಇಟ್ಟಿರ್ತಾರೆ ಅದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಅಲ್ಲಿರೋದು ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಬೇರೆ ಭಾವನೆಯಲ್ಲಿ ಮುಟ್ಟಿದರೆ ಕೊಚ್ಕೊಂಡು ಹೋಗುತ್ತೆ.
ಹ್ಞೂ
ಅದರಲ್ಲಿ ಎಷ್ಟೇ ರಾಶಿ ಇದ್ರೂ ಸತ್ಯವಾಗಿ ಯಾರು ಅದನ್ನು ಒಳ್ಳೆ ರೀತಿಲಿ ಮುಟ್ಟಿರ್ತಾರೆ ಅದು ಉಳ್ಕೊಳ್ಳುತ್ತೆ.
ಹ್ಞೂ.
ಅದು ಸ್ವಾಮಿಗೆ ಪ್ರಿಯವಾಗಿ ಅವ್ರ ಪಾದಕ್ಕೆ ಅರ್ಪಿತವಾಗುತ್ತೆ.
ಸೊ ಇನ್ನು ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಲ್ಲಿ ಈ ಥರ ಒಂದು kajane ಓಪನ್ ಆಗುತ್ತೆ?
ಎಲ್ಲ ಸುಮಾರು ಇದೆ ಸರ್. ನನಗೆ ಗೋಚರ ಆಗಿರೋದು ನಮ್ಮ ಮನೇಲಿ ಗೋಚರ ಆಗಿದೆ.
ಹ್ಞೂ
ನಮ್ಮ ಮನೇಲಿ ಬಿಟ್ಟರೆ ಏನಂದರೆ, ಈ ನಾವು ಕಾಣ್ತೀವಲ್ಲ ಕೆಲವು ಬಂಡೆಗಳು, ಅವು ಕೂಡ ಚಿನ್ನ ಮಾಡ್ತಾರೆ ಅವರು.
ಹ್ಞೂ
ಅವ್ರು ಬಂದು ಈ ಕಾಲ ಬಂದು ಬರುತ್ತೆ ಅವ್ರಿಗೆ ಪಟ್ಟಾಭಿಷೇಕ ಆಯಿತು ಅಂದರೆ ಅದೇನು ದೊಡ್ಡದಲ್ಲ ವಿಷಯ.
ಹ್ಞೂ ಹ್ಞೂ
ಅವರು ತಪಶಕ್ತಿ, ಈಗ ವೀರಬ್ರಹ್ಮೇಂದ್ರ ಸ್ವಾಮಿಯವರೆಲ್ಲ kalki ಭಗವಾನ್ ಅಂದರೆ ಒಂದು ಇದು ಹೇಳಿದ್ರೆ ಸರ್ ಸಾಕು ಸರ್, ಅದು ಬಂದು ಬಿದ್ದೋಗ್ಬಿಡುತ್ತೆ.
ಹ್ಞೂ
ಆ ಥರ ಇದೆ. ನಾವು ಅಂದ್ಕೊಂಡ ರೀತಿ ಇಲ್ಲ ಇದು. ನಾವು ಏನಂದರೆ, ಈಗ ಬಾವಿ ಒಳಗೆ ನಾವು ಇದ್ದೀವಿ, ವಾಸ ಮಾಡ್ತೀವಿ, ಅದಕ್ಕೊಂದು ಹಂಚಿದೆ, 4 ಹಂಚಿದೆ ಅಥವಾ ವೃತ್ತಾಕಾರ ಇರುತ್ತೆ. ಅದರೊಳಗೆ ಇಷ್ಟೇ ಪ್ರಪಂಚ, ಇದರಲ್ಲಿ ನಾನು ಖುಷಿಯಾಗಿದ್ದೀನಿ, ಎಲ್ಲನೂ ನಾವು ನಮಗೆ ಹಿಂಗೆ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ, ಅದು ಚೇಂಜ್ ಆಗ್ತಾ ಇರ್ತದೆ. ಇವಾಗ ಒಂದು ನಾವು ಹುಟ್ಟಿದ ಟೈಮಲ್ಲಿ ಇದು ಈ ಥರ ಎಲ್ಲ ಇರಲಿಲ್ಲ. ಈ ಫುಡ್ಡೇ ಆಗಲಿ, ನಾವು ತಿನ್ನೋವಂಥ ಆಹಾರ ಅಥವಾ ನಾವು ಈಗ ಮಾಡ್ತಂಥ ವ್ಯವಹಾರ ಎಲ್ಲ ಮೊದಲೇ ಬೇರೆ ಇತ್ತು. ಇವಾಗ ಏನಾಗಿದೆ, ಎಲ್ಲ ಫುಲ್ಲು ಚೇಂಜ್ ಆಗ್ಬಿಟ್ಟಿದೆ. ಮೊದಲು ಏನು ಬೆಳೀತಾರೆ ಅದನ್ನೆಲ್ಲ ಶೇಖರಣೆ ಮಾಡಿ ಮನೆಯವರು ಅದಕ್ಕೆ ಒಂದು ಸ್ವಾಮಿ ಮನೆ ದೇವ್ರ ಹೆಸರು ಹೇಳಿ ಒಂದು ಯಾವ್ದಾದ್ರು ರಂಗೋಲಿ ಹಾಕಿ, ತೊಪ್ಪೆ ಹಾಕಿ, ಸಗಣಿ ಹಾಕಿ, ರಂಗೋಲಿ ಹಾಕಿ ಅದನ್ನು ಪೂಜೆ ಮಾಡಿ ದೇವ್ರಿಗೆ ಅರ್ಪಣೆ ಮಾಡಿ ಅದನ್ನು ತಗೊಬಂದು ಮನೆಗೆ ಕಟ್ಟಿ, ನಾವೇನು ಬೆಳಿತೀವಿ ಅದನ್ನು ಮನೆಗೆ ಕಟ್ಟಿ ಮನೆಯಲ್ಲಿ ಡೈಲಿ ಪೂಜೆ ಮಾಡ್ತಾಯಿದ್ರು. ದೇವರು ಅಷ್ಟೇ ದವಸ ಧಾನ್ಯ ಎಲ್ಲ ಕೊಟ್ಟು, ನಮಗೇನು ಸೌಕರ್ಯ ಬೇಕು ಅದನ್ನೆಲ್ಲ ಕೊಟ್ಟು, ಸೂರ್ಯನ ಬಿಸಿಲು ನಮಗೆ ಎಷ್ಟು ಬೀಳಬೇಕು ಅಷ್ಟೆಲ್ಲ ಕೊಡ್ತಾಯಿದ್ರು. ಇವಾಗ ನಾವು ಸೂರ್ಯನ ಬಿಸಿಲನ್ನೇ ನೋಡೋಕ್ಕೆ ಹೋಗಲ್ಲ. ಸೂರ್ಯನ ಬಿಸಿಲು ಎಷ್ಟು ಒಳ್ಳೆಯದು ಅಂದರೆ, ಕಮ್ಮಿ ಅಂದರೆ ಒಂದು 2.5 ಗಂಟೆ 3 ಗಂಟೆ ಟೈಮ್ ಬಿಸಿಲು ಬೀಳಬೇಕು ಮನುಷ್ಯನಿಗೆ. ಇವಾಗ ನಮ್ಮ ಚರ್ಮ ಹಾಳಾಗುತ್ತೆ ಅಂದ್ಬಿಟ್ಟು ನಾವು ಹೋಗಲ್ಲ. ಆಮೇಲೆ ಬೆಳಿಗ್ಗೆನಾಗ ಎದ್ದು ನಮ್ಮ ಮನೆ ಕೆಲಸ ಮುಗಿಸಿ ಸೂರ್ಯ ದೇವ ಬರ್ತಾರಲ್ಲ ಮೇಲೆ, ಅದನ್ನು ಒಂದು ಸರಿ ನೋಡಿ ಅವರಿಗೆ ಪ್ರಾರ್ಥನೆ ಮಾಡಿ, ಆಮೇಲೆ ನಮ್ಮ ಊಟ ತಿಂಡಿ ಏನಾದರೂ ಮಾಡಿಕೊಂಡು ನಮ್ಮ ಕೆಲಸ ಕಾರ್ಯ ಸ್ಟಾರ್ಟ್ ಮಾಡಬೇಕು. ಇದು ಹಳೆಯ ಸಂಪ್ರದಾಯ, ಬರೋದು ಅದೇ ಸಂಪ್ರದಾಯ. ಇವಾಗ ಎಷ್ಟೋ ಜನ ನಾವು ಸೂರ್ಯನೇ ನೋಡಲ್ಲ, ಹೇಳಲ್ಲ. ಇವೆಲ್ಲ ಇದು ನಾವು ಮುಗಿದೋಗಿರೋ ಅಧ್ಯಾಯ. ಆದರೆ ಇದನ್ನು ಸತ್ಯಯುಗದಲ್ಲಿ ಈ ಥರ ಮಾಡಿದ್ರೆ ಯಾರೂ ಇರೋಕ್ಕಾಗಲ್ಲ. ನಾವು ಯಾರು ಫಾಲೋ ಮಾಡ್ತೀವಿ ಅವ್ರು ಉಳ್ಕೋತೀವಿ. ನಾವೇ ಅಂತಲ್ಲ, ನಾನು ಇವತ್ತು ಇದೆಲ್ಲ ಹೇಳ್ತೀನಿ, ನಾಳೆಯಿಂದ ನನಗೆ ಅಹಂಕಾರ ಅದು ಇದು ಏನಾದರೂ ಬಂದು ನಾನೇ ಬಿಟ್ಬಿಟ್ರು ನಾನು ಇರಲ್ಲ ಖಂಡಿತ. ನಾನು ಅದೇ ನಾನು ಏನು ಹೇಳ್ತೀನಿ ಅದರ ನಿಬಂಧನೆಗೆ ನಾನು ಒಳಪಡ್ತೀನಿ.
ಅದು ಇನ್ಮೇಲೆ ನಡೀತಿದೆ. ಆಸೆ ದೇವರ ಆಸ್ತಿಕರು ಎಲ್ಲರೂ ಹಿರಿಯವರು ಗೌರವ ಕೊಡಬೇಕು, ಅವರು ಪೂಜ್ಯ ಭಾವನೆಯಿಂದ ನೋಡಬೇಕು. ಕುಟುಂಬದಲ್ಲಿ ವ್ಯಾವಹಾರಿಕವಾಗಿ ಜಗಳ ಆಡಬಾರ್ದು. ಅಣ್ಣ ತಮ್ಮನೇ ಆಯಿತು, ದಾಯಾದಿಗಳೇ ಆಯಿತು, ಏನಿದೆ ಆಸ್ತಿ ಅದರ ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ದುಡಿದು ನಾವು ಒಳ್ಳೆ ಜೀವನ ಮಾಡಬೇಕು. ನಾವು ಆಸೆಯಿಂದ ಮೋಹದಿಂದ ನಾವು ಏನೇನೋ ಮಾಡಿಕೊಂಡು ಏನೋ ಮಾಡ್ತೀವಿ ಅನ್ನೋ ಅಂತ ಹೋಯ್ತೀವಲ್ಲ, ಅದು ಒಣ ಆಸೆ ಅಂತ ಹೇಳ್ತೀವಿ. ಅದು ನಮ್ಮ ಇದಕ್ಕೂ ಮೀರಿದ್ದು. ಅದನ್ನು ಮಾಡೋಕ್ಕೋದ್ರೆ ನಾವು ಕುಟುಂಬದವ್ರನ್ನೂ ಕಳ್ಕೊತೀವಿ, ದೇವ್ರನ್ನ ಒಂದು ಏನು ಶಕ್ತಿ ಇದೆ ಅದನ್ನು ಕಳ್ಕೊತೀವಿ. 84 ಲಕ್ಷ ಯೋನಿಯಿಂದ ಬರಬೇಕಾಗುತ್ತೆ.
ಮತ್ತೆ ವಾಪಸ್ ಮನುಷ್ಯನ ಜನ್ಮಕ್ಕೆ
84 ಲಕ್ಷ ಯೋನಿಯಿಂದ ನಾವು ಬರಬೇಕು. ಒಳ್ಳೆ ಆಸ್ತಿಕರಾಗಿರೋರು ಒಂದು 50, 51ರಲ್ಲೂ ಹೋಗ್ಬೋದು, 10 ಜನ್ಮದಲ್ಲೂ ಹೋಗ್ಬೋದು, ಒಂದು 100 ಜನ್ಮದಲ್ಲೂ ಹೋಗ್ಬೋದು. ಅದು ನಮ್ಮ ಮೇಲೆ ಡಿಪೆಂಡು. ಇಲ್ಲ ನಾನು ಹಿಂಗೆ ಬದುಕ್ತೀನಿ ಅಂದರೆ 84 ಲಕ್ಷ ಇವನಿಲ್ಲಿ ಏನೇನು ಇವಾಗ ಅನುಭವಿಸ್ತೀವಿ ಅದನ್ನೆಲ್ಲ ಪದೇ ಪದೇ ಅನುಭವಿಸ್ಬೇಕು. ಅದನ್ನು ಸನಾತನ ಧರ್ಮದಲ್ಲಿ ಭಾಗವತ, ರಾಮಾಯಣ, ಭಗವದ್ಗೀತೆ ಇವ್ರು ಕೇಳದವರು ನಿಜವಾಗ್ಲೂ ಶುದ್ಧ ದಡ್ರು, ಅವ್ರಿಗೇನು ಗೊತ್ತಿಲ್ಲ ಅಂತ. ಇದು ಯಾರಾದರೂ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಅವರಿಗೆ ದೇವ್ರ ಮೇಲೆ ಕರುಣೆ, ದೇವ್ರ ಮೇಲೆ ದೇವರು ಅವ್ರಿಗೆ ಕರುಣೆ ತೋರಿಸಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ರಾಮಾಯಣ, ಭಗವದ್ಗೀತೆ ಲಾಸ್ಟ್ಗೆ ಒಂದು ಗೀತೆ ಶ್ಲೋಕ ಇದೆಯಲ್ಲ, ಆ ಶ್ಲೋಕನ ನಾನು ಏನು ತಿಳ್ಕೊಳಕ್ಕಾಯ್ತಾ ಇಲ್ಲ, ನನ್ನ ಕೈಲಿ ಏನು ಮಾಡೋಕ್ಕಾಯ್ತಾ ಇಲ್ಲ, ನಾನು ಯಾವುದೋ ನನ್ನ ಸಂಸಾರದ ಬಂಧನದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅನ್ನೋರು, ಹೊರಗಡೆ ಪ್ರಪಂಚ ನೋಡೋಕ್ಕಾಯ್ತಾ ಇಲ್ಲ, ನಾನೇನು ಮಾಡೋಕ್ಕಾಗುತ್ತೆ ಅಂದಾಗ ಕೆಲವು ಮಂತ್ರಗಳು ಅದೇ ಶ್ಲೋಕದಲ್ಲೇ ಇರವೇ ಮಂತ್ರಗಳು ಹೇಳೋದು ನಾವು. ಭಗವದ್ಗೀತೆ, ರಾಮಾಯಣ ಇಲ್ಲಿ ಏನಿದೆ ಅದೇ ಮಂತ್ರನ ಅರ್ಚಕರೇ ಆಗಲಿ ಯಾರೇ ಆಗಲಿ ಅದನ್ನು ಹೇಳಿ ದೇವರಿಗೆ ನಮ್ಮ ಹೆಸರಿನ ಮೇಲೆ ಪೂಜೆ ಮಾಡಿ ಧ್ಯಾನ ಮಾಡಿಕೊಡ್ತಾರೆ. ಅದನ್ನು ನಾವೇ ಒಂದೊಂದು ರೂಢಿಸ್ಕೋಬೇಕು. ಇವಾಗ ನಮಗೆ ರಾಮ ಅವರು ಇಷ್ಟ ಆದರೆ ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ, ಎರಡು ಲೈನ್ ಇದೆ ಅದು. ಅದು ಎರಡು ಲೈನ್ ಕಲ್ತ್ಕೊಬಿಟ್ರೆ ಇದನ್ನು ಯಾವಾಗಲೂ ಆಡ್ಕೊಂಡು ಹೋಗ್ಬೇಕು. ಇನ್ನೂ ಕೆಲವು ಬೇಕಾದಷ್ಟು ಮಂತ್ರಗಳಿವೆ. ಅದರಲ್ಲಿ ರಾಮ ರಾಮ ಭದ್ರಾಯ ರಾಮಚಂದ್ರಾಯ ವೇದಸ್ಯೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಇದು ಒಂದು ತಂದೆ ತಾಯಿ ಪಾದಕ್ಕೆ ಶರಣ ಮಾಡಬೇಕಾದ್ರೆ ರಾಮ ಸೀತಾ ಅವರ ಹೆಸರು ಹೇಳಿ ಈ ಮಂತ್ರ ಹೇಳ್ಬಿಟ್ಟು ಸ್ವಾಮಿಗೆ ಕೈ ಮುಗಿದು ತಂದೆ ತಾಯಿಗೆ ಅಡ್ಡು ಬಿದ್ದರೆ ಆ ಮಂತ್ರ ತುಂಬ ಫಲಿಸ್ತದೆ. ಅಲ್ಲಿಗೆ ನನ್ನ ತಾಯಿ ಸೀತಾ ಮಾತೆ, ನನ್ನ ತಂದೆ ರಾಮ, ಅವರಲ್ಲೇ ರಾಮನ್ ನೋಡ್ಬೋದು. ಇದು ಆಮೇಲೆ ನಮಗೆ ಇದು ಶಿವನ ಭಕ್ತರಾಗಿದ್ದರೆ ಶಿವ ನಮ್ಮನ್ನು ಕಾಪಾಡಬೇಕು ಅಂದರೆ ಮೃತ್ಯುಂಜಯ ಮಂತ್ರ ಇದೆ, ಅದನ್ನು ಹೇಳ್ಬೋದು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಯಮಾಮೃತಂ. ಇದು ನಮ್ಮನ್ನು ನಾವೇ ಕಾಪಾಡ್ಕೊಳ್ಳೋಕ್ಕೆ ಸ್ವಾಮಿ ಹೆಸರು ಹೇಳಿ ನಮ್ಮನ್ನು ನಮ್ಮ ಬಚಾವ್ ಮಾಡ್ತಾರೆ, ಕಾಪಾಡ್ಕೊಡ್ತಾರೆ. ಇನ್ನೂ ಕೆಲವು ಮಂತ್ರ ಇದೆ, ಕೃಷ್ಣನ ಬಗ್ಗೆನೂ ಇದೆ. ವಾಸುದೇವಂ ದೇವಂ ಕಂಸಚಾನೂರಂ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು. ಕೃಷ್ಣ ಹೆಂಗೆ ಜಗದ್ಗುರು ಆಗ್ತಾರೆ ಅಂದರೆ, ಜಗದೀಶ್ವರ ಇದ್ದಾರೆ, ಅವರು ಎಲ್ಲರಿಗೂ ಇಡೀ ಬ್ರಹ್ಮಾಂಡದ ಉದಯ ಅಸ್ತ ಎಲ್ಲ ಅವರೇ. ಜಗದೀಶ್ವರಿ ಜಗದೀಶ್ವರ. ಜಗದೀಶ್ವರ ಅಂದರೆ ಇವ್ರು ಮೂರು ಜನನು ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರನ್ನೆಲ್ಲ ಒಳಗೊಂಡ್ರೆ ಏನಿರುತ್ತೆ ಅವರೇ ಜಗದೀಶ್ವರ. ಸರಸ್ವತಿ ಲಕ್ಷ್ಮಿ ಪಾರ್ವತಿ ಇವ್ರು ಮೂರು ಜನನು ಒಳಗೊಂಡ್ರೆ ಅವರೇ ಜಗದೀಶ್ವರಿ ದುರ್ಗಾ ಮಾತೆ. ಇವರಿಂದ ಇವ್ರಿಗೆ ಆಕಾರ ಇಲ್ಲ, ಯಾವುದೂ ಇಲ್ಲ. ನಮಗೆ ಬರೋದು ಯಾರಿಂದ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ತಾಯಿ, ಇವ್ರು ಮೂರು ಜನ ನಮಗೆ ಅವ್ರ ಮುಖಾಂತರ ದರ್ಶನ ಕೊಡ್ತಾರೆ. ಇವರು ರೂಪ ತಗೋತಾರೆ, ಅವ್ರಿಗೆ ರೂಪ ಇರಲ್ಲ. ರೂಪ ತಗೊಂಡಾಗ ನಾವು ಯಾರನ್ನ ಇಷ್ಟಪಟ್ಟು ಯಾರನ್ನ ಪೂಜೆ ಮಾಡ್ತೀವಿ ಅವರು ನಮಗೆ ಸೀಮಿತವಾಗಿದ್ದರೆ ನಮ್ಮ ಮನಸ್ಸು, ನಾನು ಎಷ್ಟು ತಿಳ್ಕೊಂಡಿರ್ತೀನಿ, ನನಗೆ ಇಲ್ಲ ಶಿವನ್ ಬಿಟ್ಟರೆ ಬೇರೆ ಯಾರು ಬೇಡ, ನನಗೆ ಶಿವನೇ ಅಂದರೆ ಆ ಸೀಮಿತವಾದ ಸರ್ಕಲ್ಲಿ ನಾವು ಬದುಕ್ತಾ ಇರ್ತೀವಿ. ಆವಾಗ ಶಿವ ಅವ್ರಿಗೆ ಏನು ಮಾಡಬೇಕು ಏನು ಕೊಡಬೇಕು ಅಷ್ಟು ಮಾತ್ರ ಕೊಡ್ತಾನೆ ಆ ಜನ್ಮದಲ್ಲಿ. ನೆಕ್ಸ್ಟ್ ಜನ್ಮ ಹಂಗೆ ಮಾಡೋಕ್ಕಾಗಲ್ಲ. ವಿಷ್ಣು ಪರಮಾತ್ಮ ನೆನೆಸ್ಕೊಳ್ಳೇಬೇಕು ಅವರು.
ಒಂದು ಜನ್ಮದಲ್ಲಿ ಒಬ್ಬೊಬ್ಬರು.
ಈ ಜನ್ಮದಲ್ಲಿ ಅಷ್ಟಿದ್ದರೆ ಅವರಿಗೆ ನಾನು ಸರ್ಕಲ್ ಬಿಟ್ಟು ಹೊರಗಡೆ ಹೋಗಿಲ್ಲ ಅಂತ.
ನೆಕ್ಸ್ಟು ಹೆಂಗೆ ಅಂದರೆ, ಇದು ಜಗದೀಶ್ವರ ಮೂಲ ಪುರುಷ ಇದಾರಲ್ಲ, ಅವರು ದೇಹ ಆದರೆ
ಹ್ಞೂ
ಇದು ಹೃದಯ ಇದೆಯಲ್ಲ, ಅದು ಮಹೇಶ್ವರ ಶಿವ.
ಹ್ಞೂ
ಈ ಮನಸ್ಸಿದೆಯಲ್ಲ, ಇಲ್ಲಿ ಮನಸ್ಸು, ನಮ್ಮ ಮನಸ್ಸು ಅದು ರಾಮ.
ಹ್ಞೂ
ಗಾಳಿ ವಾಯು ಇರ್ತೀಯಲ್ಲ, ಉಸಿರಾಡ್ತೀವಲ್ಲ, ಅದು ಆಂಜನೇಯ.
ಹ್ಞೂ
ಒಬ್ರಿಗೊಬ್ರಿಗೆ ಸಂಬಂಧ, ನಾವು ಏನು ಕುಟುಂಬದಲ್ಲಿ ಬರ್ತೀವಿ ಆ ಥರ ಕುಟುಂಬ ನಮ್ಮ ದೇಹ.
ಹ್ಞೂ
ಅದರಲ್ಲಿ ಲಕ್ಷ್ಮೀ ತಾಯಿ ಒಕ್ಕಲು ಗರ್ಭ
ಹ್ಞೂ
ತಾಯಿ, ಶಿವ ಪಾರ್ವತಿ ಹೃದಯದಲ್ಲೇ ಇರ್ತಾರೆ. ಇದು ರಾಮ ಅಂತ ನಾವು ಯಾಕೆ ಉಚ್ಚಾರಣೆ ಮಾಡಬೇಕು ಅಂದರೆ, ನಾರಾಯಣನಿಂದ ರಾ ತೆಗ್ದಿರೋದು.
ಹ್ಞೂ
ಬರೀ ವಿಷ್ಣು ಪರಮಾತ್ಮನಿಗೆ ರಾಮ ಬರಲ್ಲ,
ಹ್ಞೂ
ಮಹೇಶ್ವರದಿಂದ ಮಾ ತೆಗೆದಿರೋದು.
ಹ್ಞೂ
ಇದು ರಾ, ಇದು ಮಾ, ರಾಮ.
ಓಕೆ.
ಮನಸ್ಸಿಂದ ಇದು ರಾ, ಇದು ಮಾ.
ಹ್ಞೂ
ಮನಸ್ಸೊಳಗೆ ಇದ್ದಾರೆ ನಾವು ಎಲ್ಲೂ.
ಹ್ಞೂ
ಆದರೆ ನಮಗೇನಂದರೆ ಕಲಿ ಬಂದು ಆವರಿಸ್ಕೊಂಡ್ಬಿಟ್ಟಿದ್ದಾನೆ ಮನಸ್ಸಲ್ಲಿ ಪೂರ್ತಿ.
ಹ್ಞೂ ಹ್ಞೂ
ಅದನ್ನು ಓಡಿಸ್ಬೇಕು. ಓಡಿಸ್ಬೇಕಾದ್ರೆ ಇವ್ರನ್ನ ಒಳಗಡೆ ಎಳ್ಕೋಬೇಕು.
ಹ್ಞೂ
ಎಳ್ಕೋಬೇಕು ಅಂದರೆ ನಾವು ಉಚ್ಛ್ವಾಸ ನಿಶ್ವಾಸ ಮಾಡಲೇಬೇಕು.
ಹ್ಞೂ
ಯಾವುದು? ಗಾಳಿ.
ಹ್ಞೂ ಹ್ಞೂ
ಈ ಗಾಳಿ ನಾವು ಉಚ್ಛ್ವಾಸ ನಿಶ್ವಾಸ ಮಾಡಬೇಕು ಅಂದರೆ ಡೈಲಿ 1 ಅವರು ಇಲ್ಲ ಸಾರಿ 1 ಕಿಲೋಮೀಟ್ರಾರು ನಡಿಬೇಕು.
ಹ್ಞೂ
ಯಾಕೆ ನಮಗಲ್ಲಿರೋ ದುಷ್ಟ ಇದು ಹೋಗಬೇಕು, ಗಾಳಿ, ಒಳ್ಳೆ ಗಾಳಿ ಒಳಗಡೆ ಬರಬೇಕು.
ಹ್ಞೂ ಹ್ಞೂ
ಹನುಮಂತ ಬರಬೇಕು, ರಾಮ ಬರಬೇಕು, ಮಹೇಶ್ವರ ಬರಬೇಕು. ನಮ್ಮ ಬುದ್ಧಿ ಒಳ್ಳೆ ಬುದ್ಧಿ ಓಡಬೇಕು ಅಂದರೆ ಬ್ರಹ್ಮ ಬರಬೇಕು.
ಹ್ಞೂ ಹ್ಞೂ
ನಮ್ಮನ್ನು ಸೃಷ್ಟಿ ಮಾಡ್ತಾರಲ್ಲ ಅವರೇ ಬ್ರಹ್ಮ ಪರಮಾತ್ಮ.
ಹ್ಞೂ ಹ್ಞೂ
ಆ ಮೈಂಡು ಒಳ್ಳೆ ರೀತಿಲಿ ಓಡಬೇಕು ಅಂದರೆ ನಾವು ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಮೂರು ಜನನೂ ಪೂಜೆ ಮಾಡಲೇಬೇಕು. ಆವಾಗ ಸಂಪೂರ್ಣವಾಗಿ ಒಬ್ಬ ಮನುಷ್ಯ ಏನಂತಿದ್ದಾನೆ ಅವನು ಲಾಸ್ಟ್ಗೆ ಇಷ್ಟೆಲ್ಲ ಒಳಗಡೆ ನಡನಾಡಿನ ಎಲ್ಲ ತುಂಬಿಕೊಂಡು ಹೋಯ್ತು ಅಂದರೆ ಆವಾಗ ಅವನು ಎಲ್ಲಿಂದ ಬಂದವರೆ ಅಲ್ಲಿಗೋಗಿ ಸೇರ್ತಾರೆ. ಜಗದೀಶ್ವರನ ದೇಹದಿಂದ ಯಾವ ಭಾಗದಿಂದ, ತೋಳಲ್ಲಿ ಬಂದಿದ್ದಾವೋ, ದೇಹದಿಂದ ಬಂದಿದ್ದಾವೋ, ಕಾಲಲ್ಲಿ ಬಂದಿದ್ದಾವೋ, ಪಾದದಿಂದ ಬಂದಿದ್ದಾವೋ, ಅಲ್ಲಲ್ಲಿಗೆ ಹೋಗಿ ಸೇರ್ಕೋತಾರೆ.
ಸೊ ಈ ರೀತಿ. ಓಕೆ, ಅಂದರೆ ಕಂಪ್ಲೀಟ್ ಇದು ಜಗದೀಶ್ವರಂದು ಒಂದು ಎಲ್ಲ ನಾಟಕ.
ಹೌದು, ನಾವು ಅವರ ಇದರಲ್ಲೇ ಬದುಕ್ತಾ ಇರೋದು.
ಪಾತ್ರಧಾರಿಗಳು.
ಇಂಥ ಭೂಮಿಗಳೆಷ್ಟೋ ಇವೆ, ನಕ್ಷತ್ರಗಳೆಷ್ಟೋ ಇವೆ, ಗ್ಯಾಲಕ್ಸಿಗಳೆಷ್ಟೋ ಇವೆ.
ಹ್ಞೂ ಹ್ಞೂ
ನಾವು ಅದರಲ್ಲಿ ಒಂದು ಧೂಳು.
ನೀವು ಈ ಭೂಮಿ ಬಿಟ್ಟು ಹೊರಗಡೆ ಬೇರೆ ಒಂದು ಲೋಕಗಳು ಇವೆಲ್ಲ ಏನಾದರೂ ತೋರಿಸಿದಾರ ನಿಮಗೆ?
ಒಂದು ತೋರಿಸಿದರೆ ಮೊದಲು ಹೇಳಿದ್ದೀನಿ ಸರ್.
ಸೊ ಅವು ಮಾತಾಡೋಣವಾ?
ಅದು ನಿಮಗೆ ಎಲ್ಲ ಹೇಳಿದ್ದೀನಿ. ಇನ್ನೊಂದು ಲೋಕ ಇವಾಗ ನೆಕ್ಸ್ಟ್ ಒಂದು ಒಬ್ಬರು ಯಾರೋ
ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಆಯಿತು.
ಸೊ ವೀಕ್ಷಕರ, ಬೇರೆ ಲೋಕಗಳ ಬಗ್ಗೆ ಏನೆಲ್ಲ ಒಂದು ಅನುಭವ ಆಗೈತೆ ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀವಿ ನೋಡಿ. ನಮಸ್ಕಾರ.
ನಮಸ್ತೆ.